ನೋಡಿ, ಈಗ ಕೆಲವು ದಿನಗಳ ಅಂತರದಲ್ಲಿ ಅಥವಾ ಕೆಲವು ಗಂಟೆಗಳ ಅಂತರದಲ್ಲಿ ಎರಡು ಕೇಸ್ ಆಗುತ್ತೆ. ಒಂದು shwetha gowda, ಈ Varthur Prakash ಒಂದು ಒಡವೆ ಅಂಗಡಿಯವ್ರಿಗೆ, ಚಿನ್ನದ ಅಂಗಡಿಯವ್ರಿಗೆ ಕೋಟ್ಯಂತರ ರೂಪಾಯಿ ಮೋಸ ಮಾಡಿರೋದು. ಇವರಿಬ್ಬರದ್ದು ಏನು ಕತೆ ಐತೆ ನಮಗೆ ಬೇರೆ ಬೇರೆ ವಿಚಾರ ಬಿಟ್ಬಿಡಿ. ಅದು ಅವರಿಬ್ಬರು ಗೆಳತಿನೋ ಗೆಳೆಯನೋ ಆತ್ಮ ಆತ್ಮೀಯರೋ ಆಪ್ತರೋ ಆಪ್ತ ಗೆಳತಿನೋ ಬಹುಕಾಲದ ಗೆಳತಿನೋ, ಇಬ್ಬರ ನಡುವೆ ಚಾಟಿಂಗ್ ಇದೆಯಾ, ಓಡಾಟಗಳಿದೆಯಾ, ಸುತ್ತಾಟ ಇದೆಯಾ, ಅವ್ರ ಹಣೆ ಬರಹ ಅದೇನೋ ಹಾಳಾಗೋಗ್ಲಿ. ಒಬ್ಬ ವ್ಯಕ್ತಿಗೆ ವಂಚನೆ ಆಯಿತು, ಕೋಟಿಗಟ್ಟಲೆ ಚಿನ್ನ ತಗೊಂಡು ಈ shwetha gowda ಕೊಟ್ಟಿಲ್ಲ ಅಂತ ಒಂದು ವಿಚಾರ ಆಯಿತು. ಶ್ವೇತಾಗೌಡನ ಏನು ಮಾಡಿದ್ರು ಪೊಲೀಸರು? ಈ ಥರದ ವಂಚನೆ ಕೇಸ್ ಬರ್ತಿದ್ದಂತೆಯೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ನಿಜ ಅಲ್ವಾ? varthur prakash ಹೇಳ್ಕೊಂಡು ಹೆಸರು ಹೇಳ್ಕೊಂಡು ವಂಚನೆ ಮಾಡಿದ್ರು ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಎರಡೂವರೆ ಕೋಟಿ ವಂಚನೆ ಮಾಡಿರ್ತಕ್ಕಂಥ ಆರೋಪದ ಅಡಿಯಲ್ಲಿ shwetha gowda ಜುಡಿಷಿಯಲ್ ಕಸ್ಟಡಿಯಲ್ಲಿ ಇರಬೇಕು. ಪರಪ್ಪನಗ್ರಹಾರದಲ್ಲಿ ಬೆಳಗ್ಗೆ ಸಾಯಂಕಾಲ ಮುದ್ದೆ ಮುರಿತಾ ಇರಬೇಕು shwetha gowda. ಆದರೆ DK Suresh ಹೆಸರನ್ನು ಹೇಳ್ಕೊಂಡು ಇನ್ನೊಂದು ವಂಚನೆ ಕೇಸ್ ಆಗಿತ್ತಲ್ಲ, ಏನಂದರೆ ಇಲ್ಲಿ DK Suresh ಅವರಿಗೆ ಇವ್ರು ಯಾರು ಏನು ಎತ್ತ ಅಂತಲೇ ಗೊತ್ತಿದ್ದಂಗಿಲ್ಲ. DK Suresh ಅವ್ರ ಥರ ನಟ ಧರ್ಮ ಮಾತಾಡ್ಬಿಟ್ರು ಅಂಥೇಳಿ ಗೊತ್ತು, ಸುರೇಶ್ ಅಣ್ಣ ಇದ್ದಾರೆ ಮಾತಾಡಿ ಅಂತ ಧರ್ಮನಿಗೆ ಫೋನ್ ಕೊಟ್ಬಿಟ್ಟು ಮಾತನಾಡಿಸಿ ಆ ಮೂಲಕ ವಾರಾಹಿ ಅವರಿಗೆ ಮೋಸ ಮಾಡಿದ್ರು ಅಂತ ಕೇಸ್ ಇದೆಯಲ್ಲ, ಈ ಕೇಸಲ್ಲಿ ನೋಡಿ ಇಲ್ಲಿವರೆಗೂ ಐಶ್ವರ್ಯ ಗೌಡ ಅವ್ರನ್ನ ಅರೆಸ್ಟೇ ಮಾಡಿಲ್ಲ. ಇದು ವಂಚನೆ ಅಲ್ಲ ನೋಡಿ. ಅಲ್ಲಿ varthur prakash ಕೇಸಲ್ಲಿ ಏನು ಅಂದರೆ ಎರಡೂವರೆ ಕೋಟಿ ವಂಚನೆ, ಇಲ್ಲಿ ಚೆಕ್ ಮಾಡ್ಕೊಂಡಾಗ ಇದು ಒಂಬತ್ತು ಕೋಟಿ ಮೀರಿದ ಒಂದು ವಂಚನೆ ಪ್ರಕರಣ. ನೋಡಿ, ಇದು ಈ ಕುದುರೆ ಪಕ್ಕ ನಿಂತಿದ್ದಾರಲ್ಲ ಇವರೇ ಐಶ್ವರ್ಯ ಗೌಡ ಅಂತ. ಈ ಥರದ ವಂಚನೆ ಮಾಡಿದ್ದಾರೆ ಅಂತ ಇವ್ರ ಮೇಲೆ ಕೇಸಾಯಿತು. ಈ ಕುದುರೆ ಹಿಡ್ಕೊಂಡು ನಿಂತಿದ್ದಾರಲ್ಲ ನೋಡಿ ಇವರು, ಚಂದ್ರ ಲೇಔಟ್ನ ವಾರಾಹಿ ಜ್ಯುವೆಲ್ರಿಗೆ ವಂಚನೆ ಮಾಡಿದ್ರು ಅಂತೇಳಿ ಆರೋಪ ಇದೆಯಲ್ಲ, ಒಂಬತ್ತು ಕೋಟಿ ಚಿನ್ನವನ್ನು ಖರೀದಿ ಮಾಡಿಕೊಂಡು ಐಶ್ವರ್ಯ ಗೌಡ ಎಂಬಾಕೆ ಇಲ್ಲಿ ವಂಚನೆ ಮಾಡಿದ್ದಾರೆ ಅಂತ ಕೇಸಾಗಿದೆ ಇವ್ರ ಮೇಲೆ. ಆದರೆ ಐಶ್ವರ್ಯ ಗೌಡಳನ್ನು ಇದುವರೆಗೂ ಪೊಲೀಸರು ಅರೆಸ್ಟ್ ಮಾಡಿಲ್ಲ. ಏನಂಥದ್ದು? ಐಶ್ವರ್ಯ ಜೊತೆಗೆ ಪತಿ ಹರೀಶ್ ನಟ ಧರ್ಮನನ್ನು ಕೂಡ ಅರೆಸ್ಟ್ ಮಾಡಿಲ್ಲ. ಒಂದು ವಂಚನೆ ಕೇಸ್ ಆದರೆ ಅರೆಸ್ಟ್ ಮಾಡಬೇಕು, ವಿಚಾರಣೆ ಮಾಡಬೇಕು, ಮಾಲ್ ವಶಪಡಿಸ್ಕೊಳ್ಬೇಕಲ್ವೇನ್ರಿ? ಒಂಬತ್ತು ಕೋಟಿ ಮಾಲದು, ಒಂಬತ್ತು ಕೋಟಿಯ ಚಿನ್ನ ತಮಾಷೆನಾ? ತಮಾಷೆ ಮಾತಾ? ಎರಡೂವರೆ ಕೋಟಿಗೆ ಒಂದು ನ್ಯಾಯ, ಒಂಬತ್ತು ಕೋಟಿಗೆ ಒಂದು ನ್ಯಾಯ ಮಾಡ್ತೀರಾ ನೀವು? ಧರ್ಮನೂ ಅರೆಸ್ಟ್ ಮಾಡಲಿಲ್ಲ. ವಿಚಾರಣೆ ಮಾಡಿ ಅರೆಸ್ಟ್ ಮಾಡ್ಕೊಳ್ಳಿ, ಕೋರ್ಟ್ ಮುಂದೆ ಇಡಿ, ಎಲ್ಲಿದೆ ಒಂಬತ್ತು ಕೋಟಿದು ಚಿನ್ನ ಅಂತ ಕೇಳಿ ಕೊಡಬೇಕಲ್ಲ ವಾರಾಹಿ ಅವ್ರಿಗೆ. ಯಾರನ್ನು ಯಾಕೆ ಅರೆಸ್ಟ್ ಮಾಡಿಲ್ಲ? ಇದ್ರ ಬಗ್ಗೆ ದೊಡ್ಡ ಮಟ್ಟದ ಅನುಮಾನ ಬರ್ತಾ ಇದೆ. ಇಲ್ಲೇನಾದರೂ ಪೊಲೀಸರು ರಾಜಕಾರಣಿಗಳ ಒತ್ತಡಕ್ಕೆ ಏನಾದರೂ ಮಣಿತಾ ಇದ್ದಾರಾ ಅಂತ ಗೊತ್ತಿಲ್ಲ. ಈ ಒಂದು ವಿಚಾರ ಎರಡೂ ಒಂದೇ ಕೇಸೆ, ಎರಡೂ ಚಿನ್ನಾಭರಣದ ಮೋಸದ ಕೇಸೆ, ಚಿನ್ನದ ಮೋಸದ ಕೇಸ್ಗಳೇ. varthur Prakash ಇಲ್ಲಿ ಬಂದು ಚಿನ್ನನ ವಾಪಸ್ ಕೊಟ್ಬಿಟ್ರು, ಹಣ ವಾಪಸ್ ಕೊಟ್ಟರು, shwetha gowda ಅರೆಸ್ಟ್ ಆಯಿತು. ಐಶ್ವರ್ಯ ಗೌಡ ಯಾಕಿಲ್ಲ ಇಲ್ಲಿ ಒಂಬತ್ತು ಕೋಟಿ ಮೋಸ ಮಾಡಿರೋ ವಿಚಾರಕ್ಕೆ? ಇಲ್ಲೇನು ನಡೆದಿದೆ ಅಂತ ಹೇಳಿ ಇದೀಗ ಎಲ್ಲರೂ ಪ್ರಶ್ನೆ ಮಾಡುವಂತಾಗಿದೆ. ಒಂದೇ ಪ್ರಕರಣ, ಒಂದೇ ರೀತಿ ಪ್ರಕರಣಗಳು, ಟ್ರೀಟ್ಮೆಂಟ್ ಮಾತ್ರ ಬೇರೆ ಬೇರೆ. ಇದರಲ್ಲಿ ಯಾರೂ ಅರೆಸ್ಟ್ ಆಗಿಲ್ಲ ಅಂದರೆ ಉತ್ತರ ಕೊಡಬೇಕಲ್ಲ ಪೊಲೀಸರು ಇದಕ್ಕೆ. ಏನಕ್ಕೆ ಅರೆಸ್ಟ್ ಮಾಡಿಲ್ಲ ನಾವು, ಏನಾಯಿತು ಎತ್ತ, ಹೋಗಲಿ ಮಾಲ್ ವಶಪಡಿಸ್ಕೊಂಬಂದಿದ್ದಾರಾ? ನೀವು ಆರೋಪಿಗಳನ್ನು ವಶಕ್ಕೆ ತೆಗೆದುಕೊಳ್ಳದೆ ಅಕಸ್ಮಾತ್ ಮಾಲೆ ಹಾಳು ಮಾಡಿದ್ರೆ, ಅವರು ಚಿನ್ನವನ್ನೇ ಹಾಳು ಮಾಡಿದ್ರೆ, ಸಾಕ್ಷ್ಯಗಳನ್ನು ನಾಶ ಮಾಡಿದ್ರೆ, ಯಾರಿಗೋ ಹೆದರ್ಸಿದ್ರೆ ಬೆದರಿಸಿದ್ರೆ ಏನು ಮಾಡ್ತೀರಾ ಅವಾಗ? ಯಾಕಿಂತ ಟ್ರೀಟ್ಮೆಂಟ್ ಅಂತೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ.